DDW ಅಂತ ಹೇಳ್ತೀವಿ ನಾವು. ಅಂದರೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ. ಈ ಯೋಜನೆ 2007-8ರಿಂದ ಜಾರಿಗೆ ಬಂದಿದ್ದು, ನಾವೆಲ್ಲರೂ 2007-8ರಿಂದ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿಗೆ ಒಬ್ಬ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತೀವಿ. ಈ ಕಾರ್ಯಕರ್ತರ ಕೆಲಸಕ್ಕೆ 2007-8ರಿಂದ ಯೋಜನೆ ಬಂದಿದ್ದು, ಈ ಯೋಜನೆಯಲ್ಲಿ 750 ರೂಪಾಯಿ VRWಗಳಿಗೆ ಕೊಡ್ತಾ ಇದ್ದು, MRW ಏನಾಗಿರ್ತಾರೆ ಅಂತ ಹೇಳಿದ್ರೆ ತಾಲೂಕು ಕಾರ್ಯಕರ್ತರಾಗಿರ್ತಾರೆ. ಅವರಿಗೆ 1500 ರೂಪಾಯಿ ಕೊಡ್ತಾ ಇದ್ರು. 17 ವರ್ಷ ಆಯಿತು ನಮ್ಮ ಇಲಾಖೆ ಅಸ್ತಿತ್ವಕ್ಕೆ ಬಂದು. ನಮಗೆ 17 ವರ್ಷದಿಂದ ತೆಳ್ಕೊಂಡು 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 ಈಗ VRW ಮತ್ತು URWಗಳು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ URWಗಳು ಕೆಲಸ ಮಾಡ್ತಾರೆ. ಅವರಿಗೆ ಈ VRW ಮತ್ತು URWಗಳಿಗೆ 9000 ಮತ್ತು MRWಗಳಿಗೆ 15,000 ಕೊಡ್ತಾ ಇದ್ದಾರೆ. ಬೇರೆ ಯಾವುದೇ ಎಕ್ಸ್ಟ್ರಾ PF ಆಗಲಿ, ESI ಆಗಲಿ, ಆ ಥರ ಯಾವುದೇ ಸೇವಾ ಭದ್ರತೆ ನಮಗೆ ಇಲ್ಲ. ಹಾಗಾಗಿ ಈ ಬೆಳಗಾವಿ ಅಧಿವೇಶನದಲ್ಲಿ ನಾವು 13ನೇ ತಾರೀಕು ನಮಗೆ ಡೇಟ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಆ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆ ಅಂದರೆ ನವಕರ್ನಾಟಕ VRW URW ಏನು ಸಂಘಟನೆ ಇದೆ, ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬಾಜಿ ಮೇಟಿಯವರು ಅವರ ಸಾರಥ್ಯದಲ್ಲಿ ನಾವು ಈ ಅಧಿವೇಶನದಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು ಅಂತ ಇದ್ದೀವಿ. ಅದರಲ್ಲಿ ನಮ್ಮ ಜಿಲ್ಲೆಯಿಂದ ಎಲ್ಲ MRWs, VRW ಮತ್ತು URWಗಳ ಬೆಂಬಲ ಇರುತ್ತೆ. ಅಲ್ಲಿ ನಮಗೆ ಖಾಯಮಾತಿ ಮಾಡಬೇಕು. ಯಾಕೆಂದರೆ ನಮ್ಮ ಯೋಜನೆ ಏನು ಇಲಾಖೆ ಇದೆಯಲ್ಲ, ಅದು ಅಸ್ತಿತ್ವಕ್ಕೆ ಬಂದು 17 ವರ್ಷ ಆದರೂ ನಮಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ತುಂಬ ಕಡೆಗಣಿಸಿ ಬಿಟ್ಟಿದೆ ನಮಗೆ ಸರ್ಕಾರ. ಹಾಗಾಗಿ ಈ ಸರ್ತಿ ನಮಗೆ ಖಾಯಂ ವೇತನ ಮಾಡಬೇಕು. ಅದರ್ವೈಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಲ್ಲಿವರೆಗೂ ಆದರೂ ನಮಗೆ ಕನಿಷ್ಠ ವೇತನ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ ಆಗಿರುತ್ತೆ. ಇಷ್ಟು ನಮ್ಮ ಬೇಡಿಕೆ. Yes sir. Sir, VRW ಅಂತ ಹೇಳಿದರೆ village rehabilitation worker for disables and senior citizens. URW ಅಂತ ಹೇಳಿದರೆ urban rehabilitation workers for disables as well as senior citizens. ಮತ್ತು MRW ಅಂತ ಹೇಳಿದ್ರೆ multipurpose rehabilitation workers for taluk. ಈ MRW ಏನು ಮಾಡ್ತಾರೆ ಅಂತ ಹೇಳಿದರೆ ಎಲ್ಲ VRWಗಳು ಏನು ಕೆಲಸ ಮಾಡ್ತಾರಲ್ಲ ಅವ್ರ ಮೇಲೆ ಮಾನಿಟರಿಂಗ್ ಮಾಡಲಿಕ್ಕೆ ಒಬ್ಬರು ಕಾರ್ಯಕರ್ತರಾಗಿರ್ತಾರೆ. ಅವ್ರಿಗೂ ಕೂಡ ಗೌರವಧನನೇ ಕೊಡ್ತಾ ಇರ್ತಾರೆ. 15,000.
15,000. ಹೌದು.
ಹೌದು ಹೌದು ಸರ್. ಅವರಿಗೆ ಇವಾಗ 9,000 ಕೊಡ್ತಾ ಇದ್ದಾರೆ. ಮೊದಲು ಅವ್ರಿಗೂ 9,000ನೇ ಸರ್.
ಸರ್, ನಾವು 6,680 ಜನ ನಾವು VRWs ಇದ್ದೀವಿ ಇಡೀ ರಾಜ್ಯದಲ್ಲಿ.
ರಾಜ್ಯದಲ್ಲಿ.
ಇಡೀ ರಾಜ್ಯದಲ್ಲಿ.
ಒಬ್ಬರು ಕೆಲಸ ಮಾಡ್ತೀವಿ. ಅದೇ ಥರ URW ಅರ್ಬನ್ನಲ್ಲಿ 680 ಜನ ಇದ್ದೀವಿ. MRW ಅಂದರೆ ತಾಲೂಕು ಪಂಚಾಯತಿಯಲ್ಲಿ ಒಬ್ಬರು MRW 172 ಜನ MRWಗಳು ಇದ್ದೀವಿ ಸರ್.
ಟೋಟಲ್ 6,000
ರಾಜ್ಯದಲ್ಲಿ ಎಷ್ಟು, ಜಿಲ್ಲೆಯಲ್ಲಿ ಎಷ್ಟು, ಮೂರು ಸಂಘ ಇವರು ಸೇರಿ ಹೇಳಿ.
ಮೂರು ಜನ, ಮೂರು ಎಲ್ಲರೂ ಸೇರಿ sir, UR, VR, MR ಎಲ್ಲ ಸೇರಿ
ಸರ್ ಹೇಳ್ತೀನಿ ಹೇಳ್ತೀನಿ.
ಎಲ್ಲ ಸೇರಿ ಹೇಳಿ.
6,880 ಜನ ಇದ್ದೀವಿ ಸರ್ ಇಡೀ ರಾಜ್ಯದಲ್ಲಿ.
ರಾಜ್ಯದಲ್ಲಿ. ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದೀರಿ?
ಜಿಲ್ಲೆಯಲ್ಲಿ 285 ಜನ ಇದೆ ಸರ್.
285 ಜನ ಇದ್ದೀವಿ ಸರ್ ಶಿವಮೊಗ್ಗ ಜಿಲ್ಲೆಯಲ್ಲಿ.
280.
ಹೌದು ಹೌದು ಹೌದು. ಅಂದರೆ ಎಷ್ಟು ಪಂಚಾಯಿತಿ ಇದೆಯೋ ಅಷ್ಟು VRWs ಮತ್ತು URWs. ನಗರ ಸ್ಥಳೀಯ ಅದರಲ್ಲೂ ಕೂಡ URWs ಇರ್ತಾರೆ. ಅರ್ಬನ್ನಲ್ಲಿ URWs ಇರ್ತಾರೆ. ಇಡೀ ಎಷ್ಟು ವಾರ್ಡ್ಸ್ ಬರುತ್ತೋ ಟೌನ್ ವ್ಯಾಪ್ತಿನಲ್ಲಿ ಅಷ್ಟನ್ನು ಕೂಡ URW ನೋಡ್ಕೊಳ್ತಾರೆ. ಒಂದು ಪಂಚಾಯಿತಿಯಲ್ಲಿ ಎಷ್ಟು ಹಳ್ಳಿಗಳು ಬರುತ್ತೋ ಆ ಪ್ರತಿ ಮನೆಯನ್ನು VRW complete ಮಾಡ್ತಾರೆ. ಮತ್ತು ಎಲ್ಲರೂ ಕೂಡ ಡಿಸೇಬಲೇ ಆಗಿರ್ತಾರೆ. ಈ ವರ್ಕ್ ಮಾಡೋರು ವಿಶೇಷ ಅಂದರೆ ಈ ಡಿಪಾರ್ಟ್ಮೆಂಟ್ ಎಲ್ಲರೂ ಯಾರು ಕೆಲ್ಸಕ್ಕೆ ಸೇರಿರ್ತಾರೋ ಅವರೆಲ್ಲ ಡಿಸೇಬಲ್ಸೇ ಆಗಿರ್ತಾರೆ.
ಭದ್ರತೆಯೂ ಇಲ್ಲ.
ನಾವು ಈ ಒಂದು ಕನಿಷ್ಠ ವೇತನ ಒಂದು ಮಾಡಿದ್ರಾದರೂ ನಮಗೆ 17 ವರ್ಷದಿಂದ ಕೆಲಸ ಮಾಡಿ 18ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಸರ್. ನಾವು ಜೀವನ ನಡೆಸ್ತಕ್ಕಂಥದ್ದು ನಮ್ಮ ಮಕ್ಕಳು, ನಮ್ಮ ಸಂಸಾರಗಳು. 9,000ದಲ್ಲಿ ಏನು ಸಾಧ್ಯ? 5ರಿಂದ 6, 7, 8, 10 ಹಳ್ಳಿ ಬರ್ತದೆ ಸರ್. ನಾನು ಮತ್ತೂರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತೀನಿ ಸರ್. ನಾನು VRW ಆಗಿ. ನನಗೆ 85 ಜನ ಅಂಗವಿಕಲರಿದ್ದಾರೆ ಸರ್. ಎಲ್ಲ ಥರದ, ಅಂದರೆ 21 ಬಗೆಯ ವಿಕಲಚೇತನ ಮತ್ತು ಹಿರಿಯ ನಾಗರಿಕರದ್ದು ನಾವೇ ಸರ್ವೆ ಮಾಡಿ ರಿಪೋರ್ಟ್ಸ್ ಕೊಡಬೇಕು ಸರ್. ಯಾರ್ಯಾರು ಸಾಮಾಜಿಕ ಭದ್ರತೆಯನ್ನು ತಗೊಳ್ತಿದ್ದಾರೆ, ಯಾರು ತಗೊಳ್ತಾ ಇಲ್ಲ, 60 ವರ್ಷದ ಆದ ನಂತರದಲ್ಲಿ ಸಾಮಾನ್ಯ ಜನದಂತೆ ಮತದಾನ ಮಾಡ್ತಕ್ಕಂಥ, ಮತದಾನದಿಂದ ದೂರ ಉಳಿಬಾರ್ದು ಅಂತೇಳಿ ನಾವು ಪ್ರತಿ ಚುನಾವಣೆಗಳು ಬಂದಾಗ ನಮ್ಮದೇ ಮುಖ್ಯವಾಗಿ ನಾವು ಒಂದು ಇದರಲ್ಲಿ ಸರ್ ಬೂತಲ್ಲಿ ನಿಂತ್ಬಿಟ್ಟು ಹಳ್ಳಿಗಳಿಂದ ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ವ್ಯವಸ್ಥೆ, ವೆಹಿಕಲ್ ವ್ಯವಸ್ಥೆ ಮಾಡಿ ಮತದಾನ ಹೈಯೆಸ್ಟ್ ಮಾಡಿಸಿದ್ದೀವಿ ಸರ್ ಶಿವಮೊಗ್ಗ ಜಿಲ್ಲೆಯಿಂದ.
100.
ವಿಕಲಚೇತನರ ನಿರುದ್ಯೋಗಿ ಸಂಘಟನೆ ಅಂತ ಮಾಡಿದರು ಸರ್. ಅವರು ಕಲಬುರಗಿ ಅವರು ಸಂಸ್ಥಾಪಕ ಅಧ್ಯಕ್ಷರು. ಅವ್ರ ಸಂಘಟನೆಯಿಂದನೇ ಈಗ ನಮ್ಮ ಸರ್ಕಾರದಿಂದ ಪರ್ಮಿಷನ್ ತೊಗೊಂಡು 13ನೇ ತಾರೀಕು ನಮ್ಮ ಪರವಾಗಿ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಪರ್ಮಿಷನ್ ಸಿಕ್ಕಿದೆ. ಆ ಪರ್ಮಿಷನಿಗೆ ಹೋಗೋಕ್ಕೋಸ್ಕರ ಅವರ ಸಂಘಟನೆಗೆ ಕೈ ಜೋಡಿಸಿ ಬಲಪಡಿಸ್ಲಿಕ್ಕೋಸ್ಕರ ನಮ್ಮದು ಸಹಕಾರ ಕೊಡೋಣ ಅಂತೇಳಿ ಈ ದಿವಸ ನಾವು ಶಿವಮೊಗ್ಗದಲ್ಲಿ ಈ ಒಂದು ಪ್ರೆಸ್ ಮೀಟ್ ಹಮ್ಮಿಕೊಂಡಿದ್ದೀವಿ ಸರ್.
ಕನಿಷ್ಠ.